ಹಾಯ್ ಫ್ರೆಂಡ್ಸ್, Tayi Mane creation YouTube ಚಾನಲ್ಗೆ ಸ್ವಾಗತ. ನಾನು ಫಸ್ಟ್ ಆಫ್ ಆಲ್ ಫಸ್ಟು ಇವತ್ತು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೀಸನ್ ತುಂಬಾ ಬೇಜಾರಾಗಿತ್ತು. ಆ ಮೆಸೇಜನ್ನ ಯಾ ಏನಕ್ಕೆ ಬೇಜಾರಾಗಿತ್ತು ಅಂದರೆ, ಬೇಜಾರಾದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಾರಾ ಅಂತ ಅನ್ಕೋಬೋದು. ಹೌದು, ಯಾಕಂದರೆ ಈಗ ಟೆಂತು ಮತ್ತು ಪಿ ಯು ಸಿ ರಿಸಲ್ಟ್ ಬರ್ತಾಯಿದೆ. ಆದರೆ P U C result already ಬಂದಿದೆ. ಆದರೆ ಮಕ್ಕಳು ಚೆನ್ನಾಗಿ ಓದಿದವ್ರ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ. ಆದರೆ ಏನು ಓದದೇನೆ ಟೈಮ್ ವೇಸ್ಟ್ ಮಾಡಿಬಿಟ್ಟು ಫೇಲ್ ಆಗಿದ್ದಾರಲ್ಲ, ಅವ್ರ ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಬೇಕಂತ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ತಿದ್ದೀನಿ. ಅದನ್ನು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ಈ ಚಾನಲ್ಗೆ ಪ್ರೋತ್ಸಾಹ ನೀಡಿ. ನಾನು ಓನಾಗಿ ಒಂದು ಕವನವನ್ನು ಬರೆದಿದ್ದೀನಿ ನಾನೇ ಸ್ವಂತವಾಗಿ. ಆ ಕವನ ನೋಡಿ, ಅದರ ಅದರ ಪ್ರಕಾರ ಒಂದು ಸ್ವಲ್ಪ ನೋಡಿ ಅರ್ಥ ಮಾಡ್ಕೊಳ್ಳಿ, ಮನಸ್ಸಿಟ್ಟು ಕೇಳಿ ಕೇಳಿ ಇದರ ರೀಸನ್ ಏನು ನಾನು ಮಾಡೋದಕ್ಕೆ ಅಂತ ಒಂದು ಸ್ವಲ್ಪ ಕೇಳಿ, ಏನು ಇದರಿಂದ ಹೊರಗಡೆ ಬರಬೇಕಲ್ಲ ಅಂತ ಹೇಳಿಬಿಟ್ಟು ನಾನು ಇದು ಕವನನ ನಾನೇ ಓನಾಗಿ ಬರೆದಿದ್ದೀನಿ, ದಯವಿಟ್ಟು ಕೇಳಿ. ಪ್ರೀತಿಯ ಮತ್ತಲ್ಲಿ ಹೊರಳಾಡಬೇಡ ಮೋಡ, ಪ್ರೀತಿಯ ಮತ್ತಲ್ಲಿ ಹೊರಳಾಡಬೇಡ ಮೋಡ, ಪ್ರೀತಿ ಎಂಬುದು ನಶೆಯೇ ನೋಡ, ನಶೆಯ ಹಿಂದೆ ಓಡಬೇಡ ಮರುಳ, ಇರುವ ಸಮಯವು ಕಳೆದರೆ ಮತ್ತೆ ಬಾರದು ನೋಡ, ನಶೆ ಇಳಿದ ಮೇಲೆ ಮನವೂ ಖಾಲಿ, ಜಗವೂ ಖಾಲಿ, ಎಲ್ಲವೂ ಖಾಲಿ ಖಾಲಿ ನೋಡ, ಪಂಚೇಂದ್ರಿಯವನ್ನು ಹಿಡಿತದಲ್ಲಿಟ್ಟವನು ಜಗವ ಆಳುವ ನೋಡ, ಒಳಮನ ಹೊರಮನಗಳ ಎರಡರ ನಡುವೆ ಸಂಘರ್ಷ ಬೇಡ ಮರುಳ, ಒಳಮನ ಹೊರಮನಗಳ ನಡುವೆ ಎರಡರ ನಡುವೆ ಸಂಘರ್ಷ ಬೇಡ ಮರುಳ. ಒಳಮನದ ದಾರಿ ಉತ್ತುಂಗವೇರಿಸುತ್ತದೆ, ಒಳಮನದ ದಾರಿ ಉತ್ತುಂಗವೇರಿಸುತ್ತದೆ, ಒಳಮನದ ಮಾತು ಕೇಳ, ನೀ ಒಳಮನದ ಮಾತು ಕೇಳ. ಹರೆಯದ ವಯಸ್ಸಿನಲ್ಲಿ ಹುಚ್ಚೆದ್ದು ಕುಣಿಯಬೇಡ ಮೂಡ, ಹರೆಯದ ವಯಸ್ಸು ಮಾಡುವುದು ಮಾಯೆ ನೋಡ, ಮಾಯೆ ಒಳಗೆ ಹೊಳಲಾಡಬೇಡ, ಕಣ್ಣು ಬಿಟ್ಟು ಹೊರಗೆ ಬಾರ, ಕಲಿಸಿದ ಗುರುಗಳಿಗೆ ಬೆಳೆಸಿದ ತಾಯಿಗೆ ಒಳ್ಳೆ ಹೆಸರು ತಾರ, ಕಲಿಸಿದ ಗುರುಗಳಿಗೆ ಬೆಳೆಸಿದ ತಾಯಿಗೆ ಒಳ್ಳೆ ಹೆಸರು ತಾರ. ಮಾಯ ಛಾಯೆಗಳ ಭಾವಬಂಧವನ್ನು ಮರೆತು ಕೀರ್ತಿ ಶಿಖರ ಏರ, ನೀ ಕೀರ್ತಿ ಶಿಖರ ಏರ. ನೋಡಿ, ಇದರ ಅರ್ಥ ಪ್ರೀತಿ ಎಂಬುದು ಒಂದು ನಶೆ. ಅದೇನು ಡ್ರಿಂಕ್ ಅಂತಾರಲ್ಲ, ಅದೇನೇನೋ ಬ್ರಾಂದಿ ಥರ ಏನು ಕುಡ್ದಿರ್ತೀರಲ್ಲ, ಆ ಥರ ನಶೆ ಇರುತ್ತೆ. ಆ ನಶೆ ಬಿಟ್ಟ ಮೇಲೆ ಏನೆಲ್ಲ ಮನಸ್ಸು ಖಾಲಿ ಆಗಿಬಿಡುತ್ತೆ, ಜಗವೇ ಖಾಲಿ ಅನಿಸ್ಬಿಡುತ್ತೆ. ಯಾಕೆ ಇವಾಗ ನಿಮಗೆ ಹಂಗೆ ಅನಿಸುತ್ತೆ ಅಂದರೆ, ನೀವು ಈಗ ಏನಾಗಿದ್ರಿ, ಫೇಲ್ ಆಗಿದ್ರಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ಪಾಸಾಗಿದ್ದಾರೆ, ಅವರು ಬೇರೆ ಕಾಲೇಜಿಗೆ ಹೋಗ್ತಾರೆ, ಅವರು ಎಲ್ಲ ಬೇರೆ ಫ್ರೆಂಡ್ಸ್ ಮಾಡ್ಕೊತಾರೆ, ಅವ್ರು ಚೆನ್ನಾಗಿರ್ತಾರೆ. ಆದರೆ ಈಗ ನೀವು ಉಳ್ಕೊಂಡಿರೋದು ಒಂಟಿಯಾಗಿ, ನಿಮ್ಮ ಮನಸ್ಸು.